Hi all, welcome to Chaitra Kannada vlogs. Friends, ಇನ್ನೇನು ಕಾರ್ತಿಕ್ ಸೋಮವಾರ ಬರ್ತಾಯಿದೆ. ಸೊ ಹಾಗಾಗಿ ಇವತ್ತು ಲಾಸ್ಟ್ ಮಾಡೋಣ ನಾನ್ ವೆಜ್ಜನ್ನು ಅಂತ ಅಂದ್ಬಿಟ್ಟು ಲಾಸ್ಟ್ ಟೈಮ್ ಮಾಡಿಬಿಡೋಣ, ಇನ್ನೊಂದು ತಿಂಗಳು ತಿನ್ನೋ ಹಾಗಿಲ್ಲ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಕಾಲು ಸೂಪ್ ಮಾಡೋಣ ಅಂತ ಅಂದ್ಬಿಟ್ಟು ನಾವು ಯಾವಾಗಲೂ ಮೇಕೆ ಪ್ರಿಫರ್ ಮಾಡ್ತೀವಿ, ಕುರಿ ಎಲ್ಲ ತಿನ್ನೋದಿಲ್ಲ, ಅದು ಆಗಿ ಬರೋದಿಲ್ಲ ನಮಗೆ. ಸೊ ಹಾಗಾಗಿ ಮೇಕೆ ಕಾಲನ್ನು ತರಿಸ್ಕೊಂಡಿದ್ದೀವಿ. ಹಾಗೆ ಸಿಂಪಲಾಗಿ ಮಾಡ್ತಾಯಿದ್ದೀನಿ ಕಾಲು ಸೂಪು ಮಾತ್ರ. ಇದು ಮಕ್ಳಿಗೂ ಕುಡಿಸ್ಬೋದು, ಆದರೆ ನನ್ನ ಮಗ ಮಾತ್ರ ಏನು ತಿನ್ನಲ್ಲ, ಕುಡಿಯೋಲ್ಲ ಆ ಥರ. ಸೊ ಇನ್ನೇನು ಮಾಡೋದು, ನಾವೇ ಕುಡಿಯೋದು. ಸ್ವಲ್ಪ ಮೂಳೆಗೆಲ್ಲ ಶಕ್ತಿನೂ ಬರುತ್ತೆ ಇದು ಕುಡಿಯೋದ್ರಿಂದ. ಪಾಯ ಸೂಪು ಅಂತಾರೆ, ಕಾಲು ಸೂಪು, ಒಬ್ಬೊಬ್ಬರು ಒಂದೊಂದು ಥರ ಕರೀತಾರೆ, ನಾವು ಕಾಲು ಸೂಪ್ ಅಂತ ಕರಿತೀವಿ. ಸೊ ಸಿಂಪಲ್ಲಾಗಿ ಇವಾಗ ಕಾಲೆಲ್ಲ ಕ್ಲೀನ್ ಮಾಡಿಸ್ಕೊಂಡು ತೊಗೊಂಬಂದಿದ್ದಾರೆ. ಅಂದ್ರೂ ಮನೆಯಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಒಂದೆರಡು ಸತಿ ಮೂರು ಸತಿ ನೀಟಾಗಿ ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಹಾಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು ಇದಕ್ಕೆ, ಜಾಸ್ತಿ ಎಣ್ಣೆ ಹಾಕ್ಕೋಬಾರ್ದು, ಯಾಕೆಂದರೆ ಅದರಲ್ಲೇ ಎಣ್ಣೆ ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಈರುಳ್ಳಿ ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೆಯಲ್ಲೇ ಮಾಡಿರೋವಂಥದ್ದು ಒಂದು ಸ್ಪೂನ್ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೊಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವೇನು ಕಾಲನ್ನ ತೊಳೆದಿಟ್ಕೊಂಡಿರ್ತೀವಿ ಅದನ್ನು ನಾನು ಹಾಕ್ಕೊಳ್ತೀನಿ. ಕಾಲೆಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ಈ ಎಣ್ಣೆ ಜೊತೆಗೆ. ಅದಾದಮೇಲೆ ಈಗ ಒಂದು ಸ್ವಲ್ಪ ಅದನ್ನು ಬೇಯಕ್ಕೆ ಬಿಡ್ತೀನಿ. ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಹಾಕ್ಬೋದು, ಹಾಗೆಯೇ ಸ್ವಲ್ಪ ಅರಿಶಿನ ಪೌಡ್ರ್ ಜೊತೆಗೇ ಈಗಲೂ ಹಾಕ್ಕೋಬೋದು. ನಾನು ಅದಕ್ಕೆ ಕಾಲು ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಈಗಲೇ ಹಾಕ್ಕೊತಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡಬೇಕು. ಅದೊಂದು ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು, ಅಲ್ಲಿವರೆಗೂ ನಾನು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಈಗ ಸ್ವಲ್ಪ ಅದಕ್ಕೆ ಮಸಾಲ ರುಬ್ಬಿ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಚಿಕ್ಕ ಜಾರಲ್ಲಿ 1 ಸ್ಪೂನ್ ಜೀರಿಗೆ, 1.5 ಸ್ಪೂನಷ್ಟು ಮೆಣಸು ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಮತ್ತು 1 ಸ್ಪೂನ್ ಚಕ್ಕೆ ಲವಂಗ, ಸ್ವಲ್ಪ ಸ್ವಲ್ಪ ಧನಿಯಾ ಪೌಡರು ಮತ್ತು ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಇಷ್ಟನ್ನು ಹಾಕ್ಕೊಂಡು ರುಬ್ಕೊಳ್ತೀನಿ. ಹಾಗೆ ಸಪ್ರೇಟಾಗಿ ನಾನು ಬೆಳ್ಳುಳ್ಳಿನ ಒಂದು ಸ್ವಲ್ಪ ತರ್ತರಿ ಥರ ಆ ಥರ ರುಬ್ಕೊಂಡು ಅದನ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ಇಷ್ಟನ್ನು ರುಬ್ಬಾದ್ಮೇಲೆ ನಾನು ಕಾಲು ಜೊತೆಗೆ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಒಂದು ಬಿಗ್ ಸೈಜ್ ಟೊಮೊಟೊನ ಹಾಕ್ಕೊಂಡಿದ್ದೀನಿ, ಸಣ್ಣಗೆ ಹಚ್ಬಿಟ್ಟು ಅದನ್ನು ಹಾಗೆ ಫ್ರೈ ಮಾಡ್ಕೊತೀನಿ ಇದ್ರ ಜೊತೆಗೇ.
ಈಗ ಇದು ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಈಗ ನೀರು ಆ್ಯಡ್ ಮಾಡ್ಕೊತೀವಿ. ಎಷ್ಟು ಸೂಪ್ಗೆ ನಮಗೆ ಬೇಕಾಗುತ್ತೋ ಅಷ್ಟು ನಾವು ನೀರನ್ನ ಆ್ಯಡ್ ಮಾಡ್ಕೊಬೋದು. ನಾನು 4 ಗ್ಲಾಸ್ ಆಫ್ ವಾಟರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಸ್ವಲ್ಪ ಟೇಸ್ಟ್ ನೋಡ್ಕೋಬೋದು, ಒಂದು ಸ್ವಲ್ಪ ಏನಾದರೂ ಇನ್ನೂ ಉಪ್ಪು ಬೇಕಾ, ಒಂದು ಸ್ವಲ್ಪ ಒಂದು ಕುದಿ ಬಂದಾದಮೇಲೆ ಇನ್ನೊಂದು ಸ್ವಲ್ಪ ಉಪ್ಪು ಏನಾದ್ರು ಬೇಕಾ, ಅದಕ್ಕೆ ಖಾರ ಏನಾದರೂ ಬೇಕಾ ಅಂತ ಅಂದ್ಬಿಟ್ಟು ನಾನು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಮೆಣಸಿನ ಪೌಡರ್ನ ಆ್ಯಡ್ ಮಾಡ್ಕೊತೀನಿ. ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊತೀನಿ ನೀರು ಹಾಕಿರೋದ್ರಿಂದ. ಇದನ್ನು ಒಂದು 15 ವಿಷಲ್ಸ್ ಬರ್ಸಿದ್ದೀನಿ, ಏಕೆಂದರೆ ಕಾಲು ತುಂಬ ಚೆನ್ನಾಗಿ ಬೇಯಬೇಕು ಅಂತ ಅಂದ್ಬಿಟ್ಟು ಅದ್ರ ರಸ ಬಿಟ್ಕೊಳ್ಳೋದಕ್ಕೆ. ನೋಡಿ ತುಂಬ ಚೆನ್ನಾಗಿ ಬಂದಿದೆ ಇದು. 15 ವಿಷಲ್ಸ್ ಆದಮೇಲೆ ತೆಗ್ದು ಅದು ಕೂಲ್ ಆದಮೇಲೆ ತೆಗ್ದಿರೋದು ಇದು. ಅದಾದಮೇಲೆ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕೋದ್ರಿಂದ ಒಂದು ಸ್ವಲ್ಪ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ನೋಡಿ, ಇಷ್ಟು ಹೋಟ್ಲಲ್ಲಿ ನಾವು ತೊಗೊಂಬರ್ತೀವಿ ಅಂತ ಅಂದರೆ ಏನಿಲ್ಲ ಅಂದರೆ ಒಂದು 2000 ರುಪೀಸ್ ಆಗ್ಬಿಡುತ್ತೆ ಅಷ್ಟೇ. ಇಷ್ಟೊಂದು ತೊಗೊಂಬರ್ತೀವಿ ಅಂದರೆ ಈಗ ಮನೆ ಮಂದಿ ಎಲ್ಲ ಕುತ್ಕೊಂಡು ತಿನ್ಬೋದು. ಅಂದರೆ ಒಂದೊಂದು ಹೋಟ್ಲಲ್ಲಿ ಒಂದೊಂದು ಥರ ರೇಟ್ಸ್ ಇರುತ್ತೆ ಅಷ್ಟೇ, ಎಲ್ಲ ಕಡೆಯೂ ಕಾಸ್ಟ್ಲಿ ಇರೋದಿಲ್ಲ, ಒಂದೊಂದು ಕಡೆ ಕಮ್ಮಿಗೂ ಸಿಗ್ಬೋದು. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟು ನಾನು ಕೈಮಾ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಹಾಗೆ ಮಸಾಲೆ ಫಸ್ಟೇ ರುಬ್ಬಿಟ್ಕೊಂಡಿದ್ದೀನಿ. ಮಟನ್ಗೆ ಏನೇನು ಮಸಾಲೆ ರುಬ್ಬಿಟ್ಕೊಂಡಿದ್ದೀನೋ ಅದನ್ನು ಚಕ್ಕೆ, ಲವಂಗ, ಹಾಗೆ ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಒಂದು ಟೊಮ್ಯಾಟೊ, ಕಡಲೆ, ಕಾಯಿ ಇಷ್ಟನ್ನು ಎಲ್ಲ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಹುರಿದು. ಅದಾದಮೇಲೆ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು ಮಾತ್ರ ಪೇಸ್ಟನ್ನು. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫಸ್ಟು ಮಸಾಲೆನ ನಾನು ಏನು ಮಾಡ್ತಾಯಿದ್ದೀನಿ, ಅದನ್ನು ಆಲ್ರೆಡಿ ಬೇಯಿಸಿದ್ದೀನಿ. ಬಟ್ ಏನು ಮಾಡಬೇಕು ಅಂದರೆ ಫಸ್ಟು ಸಾಂಬಾರು ಮಾಡ್ಕೋಬೇಕು ಕೈಮಾಗೆ. ಹಾಗಾಗಿ ಫಸ್ಟು ಮಸಾಲೆನ ಹಾಕಿ ಚೂರು ಎಣ್ಣೆಯಲ್ಲಿ ಫ್ರೈ ಮಾಡಿ ನಮ್ಗೆ ಎಷ್ಟು ಬೇಕೋ ಸಾರು ಕ್ವಾಂಟಿಟಿಗೆ ಅಷ್ಟು ನೀರನ್ನು ಆ್ಯಡ್ ಮಾಡ್ಕೊಂಡು ಹೋಗ್ತೀನಿ. ಹಾಗೆ ಸ್ವಲ್ಪ ಸಾಲ್ಟನ್ನು ಅದ್ರ ರುಚಿಗೆ ತಕ್ಕಷ್ಟು ಹಾಕ್ಕೊತೀನಿ. ಇದು ಸಾಂಬಾರು ಚೆನ್ನಾಗಿ ಕುದೀಲಿ, ಉಪ್ಪೆಲ್ಲ ಸಾಂಬಾರಿಗೆ ಹಿಡಿಬೇಕು. ಹಾಗಾಗಿ ಅಷ್ಟರಲ್ಲಿ ನಾನು ಕೈಮಾ ಉಂಡೆ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಇದನ್ನು ಕುದಿಯೋಕೆ ಬಿಟ್ಟು ನೆಕ್ಸ್ಟು ನಾನು ಕೈಮಾ ಉಂಡೆಗೆ ರೆಡಿ ಮಾಡ್ಕೊತೀನಿ. ಕೈಮಾ ನೀಟಾಗಿ ಮಾಡಲಿಲ್ಲ ಅಂದರೆ ತುಂಬ ಒಡೆದೋಗ್ತಾ ಇರುತ್ತೆ, ಅವಾಗ ಸಾಂಬಾರಿಗೆಲ್ಲ ಪೂರ್ತಿ ಮಿಕ್ಸ್ ಆಗ್ತಾ ಇರುತ್ತೆ. ಬಟ್ ನಾನು ಈ ಸತಿ ಮಾಡಿರೋ ಕೈಮಾ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಕೈಮಾ ಒಡಿಲೇ ಇಲ್ಲ ಒಂಚೂರು. ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ, ನೀವು ನೋಡ್ಬೋದು ಎಷ್ಟು ಪರ್ಫೆಕ್ಟಾಗಿ ನಾನು ಯಾವ ಸೈಜಲ್ಲಿ ಕಟ್ಟಿದ್ನೋ ಅದು ಡಬಲ್ ಸೈಜ್ ಆಗಿತ್ತು. ಹಾಗೆ ತುಂಬಾ ಚೆನ್ನಾಗಿತ್ತು ಕೈಮಾ ಮಾತ್ರ, ಯಮ್ಮಿ ಆಗಿತ್ತು. ಈ ಸತಿ ತುಂಬಾ ಸಕ್ಕತ್ತಾಗಿ ಬಂದಿತ್ತು ಅಂತ ತುಂಬಾ ಖುಷಿ ಆಯಿತು. ಅಷ್ಟು ಗಂಟೆಗಟ್ಟಲೆ ನಿಂತ್ಕೊಂಡು ಮಾಡಿ ನನ್ನ ಮಗನ ಜೊತೆ ಅವನು ಓಡೋಗೋದು ಆಚೆಗಡೆ, ತಿರ್ಗಾ ಬರೋದು ಮನೆಗೆ, ಅವನನ್ನು ಹಿಡಿಯೋದು ಮಾಡೋದು, ಅವನ್ನ ನೋಡಿಕೊಂಡು ನಾನ್ ವೆಜ್ ಮಾಡಬೇಕು ಅಂದರೆ ತುಂಬಾ ಎಫರ್ಟ್ಸ್ ಹಾಕಬೇಕು ಅಂತಲೇ ಹೇಳ್ಬೋದು. ಈ ಥರ ಎಲ್ಲ ಅಮ್ಮಂದಿರಿಗೂ ಗೊತ್ತೇ ಇರುತ್ತೆ, ಚಿಕ್ಕ ಮಕ್ಕಳಿರೋ ಮನೆಯಲ್ಲಿ ಎಷ್ಟು ಕಷ್ಟ ಇರುತ್ತೆ ಒಂದು ನಾರ್ಮಲ್ ಅಡುಗೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು.
ಸೊ ಉಂಡೆ ಎಲ್ಲ ಕಟ್ಕೊಂಡು ಇಟ್ಕೊಂಡು ಆದಮೇಲೆ ಸ್ವಲ್ಪ ಕೈನ ನೀರು ಮಾಡ್ಕೊಂಡು ಉಂಡೆ ಕಟ್ಟೋದ್ರಿಂದ ಬೇಗ ಬೇಗ ಕಟ್ಬೋದು, ನೀಟಾಗಿ ಸ್ಮೂತ್ ಆಗುತ್ತೆ, ಆ ಕೈಗೂ ಕೂಡ ಅಂಟೋದಿಲ್ಲ. ಸೊ ಈಗ ಸಾರು ಕುದೀತಾ ಇದೆ. ಸೊ ಇವಾಗ ಸಿಮ್ ಮಾಡಿಬಿಟ್ಟು ನಾನು ಒಂದೊಂದೇ ಉಂಡೆನ ಹಾಕ್ಕೊತೀನಿ. ಸ್ವಲ್ಪ ನಿಧಾನಕ್ಕೆ ತಿರುಗಿಸ್ಕೊತೀನಿ ನಾನು ಒಂದು ಸತಿ ಹಿಂಗೆ ನೀಟಾಗಿ ಎಲ್ಲರೂ ಸಾಂಬಾರೆಲ್ಲ ಅದಕ್ಕೆ ಒಳಗೆ ಮುಳುಗಲಿ ಅಂತ ಅಂದ್ಬಿಟ್ಟು. ಇದಾದಮೇಲೆ ಒಂದು ಅರ್ಧ ಗಂಟೆ ನಾನು ಲಿಡ್ನ ಮುಚ್ಚಿ ಇಟ್ಬಿಡ್ತೀನಿ ಸಿಮ್ನಲ್ಲಿ. ಸೊ ಅದನ್ನು ಚೆನ್ನಾಗಿ ಬೇಯಲಿ ಅಂತ ಅಂದ್ಬಿಟ್ಟು ಮಟನ್ನು. ಸೊ ಇಡ್ಲಿ ಮಾಡಿದ್ದೆ, ಹಾಗೆ ಕಾಲು ಸೂಪು ಕಾಂಬಿನೇಷನ್ ಫಸ್ಟ್ ಟೈಮ್ ತಿಂತಾ ಇರೋದು ಲೈಫಲ್ಲೇ ಅಂತಲೇ ಹೇಳ್ಬೋದು. ಕಾಲು ಸೂಪ್ ಜೊತೆ ಇಡ್ಲಿ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ಹೇಳೋದು ಕೇಳಿದ್ದೀನಿ. ಅದಕ್ಕೆ ಸೊ ಇಡ್ಲಿ ಮಾಡಿ ಹಾಗೆ ಕಾಲು ಸೂಪು ಮಾಡಿದ್ದೀನಿ. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ನನ್ನ ಮಗನಿಗೆ ತಿನ್ನಿಸ್ತಿದ್ದೆ, ಅವನು ಖಾರ ಎಲ್ಲ ತಿನ್ನೋದಿಲ್ಲ, ಸ್ವಲ್ಪ ಖಾರ ಆ್ಯಕ್ಚುಲಿ ಕಮ್ಮಿನೇ ಹಾಕಿ ಮಾಡಿದ್ದೆ ಅವನಿಗೂ ತಿನ್ಸೋಣ ಅಂತ ಅಂದ್ಬಿಟ್ಟು. ಬಟ್ ಅವನು ಅಷ್ಟು ತಿನ್ನಲಿಲ್ಲ, ಬರೀ ಒಂದು ಎರಡು ಸ್ಪೂನ್ ಇಡ್ಲಿ ಏನೋ ತಿಂದ ಅಷ್ಟೇ, ಸ್ವಲ್ಪ ಹಚ್ಬಿಟ್ಟು ತಿನ್ನಿಸಿದ್ದಕ್ಕೆ. ಆಮೇಲೆ ಇಲ್ಲ ಬೇಡ ಬೇಡ ಅಂತ ಅಂದ್ಬಿಟ್ಟು ಕೆಳಗಡೆ ಇಟ್ಟು ಗಲೀಜು ಮಾಡೋದು, ಅದ್ರ ಜೊತೆ ಆಟ ಆಡೋದೆಲ್ಲ <laughs> ಮಾಡ್ತಾಯಿದ್ದ. ಸೊ ತಿಂತಾನೆ ಇರಲಿಲ್ಲ ಸರಿಯಾಗಿ. ಸರಿ ಬಿಡು ನಾನೇ ತಿಂತೀನಿ ಅಂದ್ಬಿಟ್ಟು ನಾನೇ ತಿಂದೆ. ಸೊ ಚಾರ್ವಿಕ್ ಅವನು ಆಟ ಆಡ್ತಿದ್ದಿದ್ದು ನೋಡಿದ್ರಲ್ಲ, ಅವನು ಆ ಥರ ತಿಂತಾನೆ. ಅವನಿಗೆ ತಿನ್ನೋಕ್ಕೆ ಅಂತ ಕೊಟ್ಬಿಟ್ರೆ ಅಷ್ಟೇ, ಮನೆಯೆಲ್ಲ ಅಂಟ್ಕೊಂಡು ಕೂತಿರ್ತಾನೆ. ಬಟ್ ಸೊ ಕಲೀಲಿ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಟೈಮ್ವರೆಗೂ ಬಿಟ್ಟಿರ್ತೀನಿ, ನಾನು ತಿನ್ನೋವರೆಗೂ ಅವನಾದರೂ ಆಟ ಆಡ್ಕೊಂಡಿರಲಿ, ನನಗೂ ತಿನ್ನೋದಕ್ಕೆ ಬಿಡಲಿ ಅಂತ ಅಂದ್ಬಿಟ್ಟು. ಸೊ ನೋಡ್ಬೋದು ನೀವು, ಒಂದು ಸ್ವಲ್ಪ ಅರ್ಧ ಗಂಟೆ ಬಿಟ್ಟಿದ್ದೆ, ಕೈಮಾ ಎಲ್ಲ ನೀಟಾಗಿ ಪರ್ಫೆಕ್ಟಾಗಿ ಬಂದಿದೆ. ಸೊ ಎಲ್ಲೂ ಒಡೆದಿಲ್ಲ, ಒಂದು ಕೈಮಾ ಕೂಡ ನೋಡ್ಬೋದು ನೀವು, ಒಂದು ಸ್ವಲ್ಪನೂ ಒಡೆದಿಲ್ಲ ಅಲ್ವಾ. ನಿಮಗೆ ಕೈಮಾ ರೆಸಿಪಿ ಬೇಕು ಅಂತ ಅಂದರೆ ನನ್ನ ಚಾನಲಲ್ಲಿ ನೀವು ಚೆಕ್ ಮಾಡ್ಬೋದು, ಸಿಗುತ್ತೆ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. ನಿಮಗೆಲ್ಲೂ happy Deepavali in advance. Thank you for watching friends.